Hi friends, welcome to NNN Fashion 369 YouTube channel. ಇವತ್ತಿನ ವಿಡಿಯೋದಲ್ಲಿ as usual back neck designs ಬಗ್ಗೆ ನಾನು ಹೇಳ್ತೀನಿ. ಲಾಸ್ಟ್ ವೀಡಿಯೋದಲ್ಲೂ ಸಹ, ಶಾರ್ಟ್ ವೀಡಿಯೋದಲ್ಲೂ ಸಹ ನಾನು ಹೇಳ್ದ ಹಾಗೆಯೇ ಕಂಟಿನ್ಯೂಸ್ಲಿ back neck designs ಬಗ್ಗೆನೇ ನಾನು ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತಾ ಇರ್ತೀನಿ. ಎಸ್ಪೆಷಲಿ ಫಾರ್ ಹೊಸದಾಗಿ ಟೈಲರಿಂಗ್ ಕಲಿತಿರೋರಿಗೆ, ಇಲ್ಲ ಟೈಲರಿಂಗ್ ಕೋರ್ಸ್ ಮಾಡ್ತಿರೋರಿಗೆ, ಇದು ಸಹ ಸ್ವಲ್ಪ ಟೈಲರಿಂಗ್ ಕೋರ್ಸ್ ಮಾಡ್ತಿರೋರಿಗೆ ಅಲ್ಲಿ ಬೇಕಾದಷ್ಟು ಹೇಳ್ಕೊಡ್ತಿರ್ತಾರೆ. ಸೊ ಅವ್ರಿಗೂ ಅನುಕೂಲ ಆಗಬಹುದೇನೋ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಸ್ಪೆಷಲ್ ಆಗಿ ಯೂಟ್ಯೂಬ್ ನೋಡಿಕೊಂಡು ಟೈಲರಿಂಗ್ ಕಲಿತಿದ್ದೀರಾ ಅಂದರೆ ಯೂಟ್ಯೂಬಲ್ಲೇ ಫ್ರೀಯಾಗಿ ಎಷ್ಟೋ ಜನ ಹೇಳ್ಕೊಡ್ತಿರ್ತಾರೆ. ಸೊ ಅವ್ರು ನೋಡಿಕೊಂಡು ನೀವು ಟೈಲರಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಎಲ್ಲ ಬ್ಲೌಸ್ ಸೈಜ್ಗಳು ಹೊಲಿಯೋಕ್ಕೆ ಟ್ರೈ ಮಾಡ್ತಿದ್ದೀರಾ, ಆಮೇಲೆ ಚೂಡಿದಾರ್ಗಳನ್ನ ಮತ್ತು ಪ್ಯಾಂಟ್ಗಳನ್ನ ಹೊಲಿತಿದ್ದೀರಾ ಅಂದಾದಮೇಲೆ ಸೊ ಅಲ್ಲಿ ಬ್ಲೌಸ್ಗೆ ಅಂದರೆ ಬ್ಯಾಕ್ ನೆಕ್ ಡಿಸೈನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಬ್ಯಾಕ್ ನೆಕ್ ಡಿಸೈನ್ಸ್ ಬಗ್ಗೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ತಪ್ಪದೆ ವೀಡಿಯೋಗಳನ್ನ ನೋಡಿ, ಆ ವಿಡಿಯೋಗಳ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿ ಶುರು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತೀರಾ ಸಿಂಪಲ್ ಡಿಸೈನು, ನಾನು ಜಾಸ್ತಿ ಏನಿಲ್ಲೇನು ಅಷ್ಟೊಂದು ಹೆವಿ ಡಿಸೈನು ಅಂತ ಹೇಳಲ್ಲ, ವೆರಿ ಸಿಂಪಲ್ ಸಿಂಪಲ್ ಡಿಸೈನ್ನ ನಾನು ಹೇಳ್ತಾ ಹೋಗ್ತಿದ್ದೀನಿ. ಇಲ್ಲಿ ಬಂದು 3 ಇಂಚ್ ನಾನು ತೊಗೊಂಡಿದ್ದೀನಿ. ಆ್ಯಸ್ ಯೂಶುವಲ್ ಇದು 1 ಇಂಚು, ಸಾರಿ 1.5 ಇಂಚು ಮತ್ತು 1.5 ಇಂಚನ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದು ಆ್ಯಸ್ ಯೂಶುವಲ್. ಇದಾದಮೇಲೆ next main part back neck designs. So ಇಲ್ಲಿ ಬಂದು ಇಲ್ಲಿ 2 ಇಂಚನ್ನ ತೊಗೊಂಡಿದ್ದೀನಿ ಮತ್ತು ಇಲ್ಲೂ 2 ಇಂಚನ್ನ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಸೊ 2 ಇಂಚ್ ತೊಗೊಂಡ ನಂತರ ಈ ಕಡೆ 3 ಇಂಚು, ಅಂದರೆ ಈ ಥರ 3 ಇಂಚು, ಹೀಗೆ 3 ಇಂಚು, ಹೀಗೆ 3 ಇಂಚು, ಹೀಗೆ 3 ಇಂಚು ತೊಗೊಂಡಿದ ನಂತರ ಮೇಲಿಂದ ಕೆಳಗಾಗಿರ್ಬೋದು ಇಲ್ಲ ಕೆಳಗಿನ ಮೇಲಾಗಿರ್ಬೋದು 1 ಇಂಚು ತೊಗೊಳ್ಳಿ ಸಾಕು. 1 ಇಂಚನ್ನ ತೊಗೊಂಡು ಈ ಲೀವ್ಸ್ನ ಈ ಥರ ಕಂಪ್ಲೀಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಕಂಪ್ಲೀಟ್ ಮಾಡ್ಬೋದು. ನಾನು ಒಬ್ಬರು ಕಸ್ಟಮರ್ಗೆ ಮಾಡಿದ್ದೀನಿ ಇದನ್ನು, ಈ ಡಿಸೈನು. ಸೊ ಪರವಾಗಿಲ್ಲ, ಬಂದಿದೆ. ಸೊ ಕಸ್ಟಮರ್ ಕಡೆಯಿಂದ ನಾನು ಓಕೆ ಪರವಾಗಿಲ್ಲ, ಹೊಸೊಬ್ಬರು ಡಿಸೈನ್ನ ಟ್ರೈ ಮಾಡಿ, ನಾನು ಟೈಲರಿಂಗ್ ಕಲಿತಿರ್ಬೇಕಾದ್ರೆ ಮಾಡಿದ್ದು ಸ್ಟಾರ್ಟಿಂಗಲ್ಲಿ. ಸೊ ಬಂತು. ಈಗಲೂ ಈ ಡಿಸೈನ್ಸ್ಗಳನ್ನ ಒಂದಷ್ಟು ಜನ ಕೇಳ್ತಾರೆ, ಮಾಡಿದ್ದಾರೆ. ಸೊ ಈ ಡಿಸೈನ್ನ ಯಾವತ್ತಾದರೂ ಒಂದು ಸತಿ ಮಾಡಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಹೊಸದಾಗಿ Basic ಆಗಿ ಬ್ಯಾಕ್ ನೆಕ್ ಡಿಸೈನ್ಸ್ ಮಾಡ್ತಿರೋರಿಗೆ ಸಹಾಯ ಆಗಲಿ ಅಂದ್ಕೊಂಡು ಈ ಡಿಸೈನ್ನ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಥರ 3 ಇಂಚು, ಈ ಥರ 1 ಇಂಚನ್ನ ತೊಗೊಂಡು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಸೇರಿಸಿ ಮತ್ತು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಸೇರಿಸಿದ ನಂತರ ಒಂದು ಲೀವ್ಸು ನಿಮಗೆ ಕಂಪ್ಲೀಟ್ ಆಗುತ್ತೆ, ಒಂದು ಎಲೆ ಶೇಪಿಗೆ ಬರುತ್ತೆ. ಸೊ ಹಾಗೆ ಒಂದು 3 to 4 leaves ನೀವು ಕಂಪ್ಲೀಟ್ ಮಾಡ್ಬೋದು. ಇಲ್ಲಿ ಇದೇ ರೀತಿ ನಾನು ಪಿಕ್ಚರ್ನ ಡ್ರಾ ಮಾಡಿದ್ದೀನಿ. ಸೊ ಈ ಥರ ನಿಮಗೆ ಎರಡು ಎದುರು ಬದುರು ಬೇಡ ಅಂದರೆ ಮೇಲೆ ಕೆಳಗೆ ಅಂದ್ರೂ ಸೊ ನೀವು ಈ ಥರನೂ ಡ್ರಾ ಮಾಡ್ಕೋಬೋದು. ಈ ಥರ ಈ ಕಡೆ 3 ಮಾಡಿ, ಈ ಕಡೆ ಎರಡು ಮಾಡ್ಕೋಬೋದು. ಸೊ ನೀವು ಹೀಗೂ ಮಾಡ್ಬೋದು, ಇಲ್ಲ ಹೀಗೂ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಿಮಗೆ ಎರಡೆರಡು ಕೆಲಸ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಂದು ಪಾರ್ಟಿಗೆ 3 ಬಂದರೆ ಇನ್ನೊಂದು ಪಾರ್ಟಿಗೆ 2 ಮಾಡಬೇಕಾಗುತ್ತೆ. ಸೊ ಅದು ಡಿಸೈನ್ಸ್ ಚೆನ್ನಾಗಿ ಕಾಣಿಸುತ್ತೆ, ಇದು ಈ ಡಿಸೈನ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದರಲ್ಲಿ ಒಂದು ಬೆನಿಫಿಟ್ ಏನು ಅಂದರೆ, ಒಂದು ಪಾರ್ಟಿಗೆ ನೀವು ಮಾಡಿದ್ರೆ ನೆಕ್ಸ್ಟ್ ಇನ್ನೊಂದು ಪಾರ್ಟಿ ಈ ಥರ ಓಪನ್ ಮಾಡಿದಾಗ ಏನಾಗುತ್ತೆ, ಸೊ ಎರಡು ಪಾರ್ಟಿಗೆ ಲೀವ್ಸು ನಿಮಗೆ ರೆಡಿ ಸಿಗುತ್ತೆ, ನೆಕ್ಸ್ಟು ಸ್ಟಿಚ್ ಮಾಡೋಕ್ಕೆ ನಿಮಗೆ ಸಹಾಯ ಆಗುತ್ತೆ. ಈ ಥರ ಮಾಡೋದು ಓಕೆ. ಸೊ ನಿಮ್ಗೆ ಇದು ಈಸಿ ಅಂದರೆ ಇದನ್ನು ಮಾಡ್ಬೋದು, ಇದು ಈಸಿ ಅಂದರೆ ಇದನ್ನು ಮಾಡ್ಬೋದು. ಸೊ ಎರಡೂ ಥರನೂ ನೀವು ಶೇಪ್ನ ತೊಗೋಬೋದು. ಸೊ ಇಲ್ಲಿ ಅದೇ ರೀತಿ ನಾನು 4 ಅದೇ ಸೈಜಲ್ಲೇ ತೊಗೊಂಡಿದ್ದೀನಿ. ಇಲ್ಲ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಇಂಚು ಅರ್ಧ ಅರ್ಧ ಇಂಚು ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಆರ್ಡ್ರ್ ವೈಸಲ್ಲಿ ಒಂಚೂರು ದೊಡ್ಡ ದೊಡ್ಡದಾಗಿ ಕಾಣಿಸುತ್ತೆ. ಅಂದರೆ ಇಲ್ಲಿ ನಿಮಗೆ ಈ ಪಾರ್ಟಲ್ಲಿ ಇದು ನಾರ್ಮಲಾಗಿ 3 ಇಂಚ್ ತೊಗೊಂಡದ ನಂತರ ಈ ಉದ್ದ ಅಳತೆ ಏನಿದೆ ಇದರಲ್ಲಿ ನಾನು ಜಾಸ್ತಿ ಮಾಡ್ಕೊತೀನಿ ಅನ್ನೋದಾದರೆ 1.5 ಇಂಚು 2 ಇಂಚು ನೀವು ಆ ಥರ ತೊಗೋಬೋದು. ಬಟ್ ಒಂದೇನೆಂದರೆ ಒಂದು ಸಿಸ್ಟಮೆಟಿಕ್ಕಾಗಿ ಕಾಣಿಸ್ಬೇಕು ಅಂದರೆ ಸೊ ಈ ಅಳತೆಯಲ್ಲಿ ನೀವು ತೊಗೊಂಡು ಮಾಡೋದ್ರಿಂದ ಸೊ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಾದ್ಮೇಲೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ಬೋದು. ಪೇಪರ್ ಕಟ್ಟಿಂಗಲ್ಲಿ ಫಸ್ಟ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀರ ಅಂದರೆ ಡೈರೆಕ್ಟಾಗಿ ಲೈನಿಂಗ್ ಬಟ್ಟೆ ಮೇಲೆ ಮಾಡಬೇಡಿ ಅಥವಾ ಬ್ಲೌಸ್ ಬಟ್ಟೆ ಮೇಲೆ ಮಾಡೋಕ್ಕೆ ಹೋಗ್ಬೇಡಿ. ಎಕ್ಸ್ಪೆರಿಮೆಂಟ್ ಮಾಡೋದಾದರೆ ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರ ನೀವು ಈ ಡಿಸೈನ್ನ ನೀವು ಟ್ರೈ ಮಾಡಿ. ಯಾಕೆಂದರೆ ನಾರ್ಮಲ್ ಶೇಪ್ ಡಿಸೈನ್ಸ್ ಆದರೆ ಪೇಪರ್ ಕಟ್ಟಿಂಗಲ್ಲಿ ಮಾಡಿದ್ರು ಡೈರೆಕ್ಟಾಗಿ ಲೈನಿಂಗ್ ಬಟ್ಟೆ ಮೇಲೆ ಮಾಡಿದ್ರು ಓಕೆ ಫೈನ್. ಈ ಥರ ಒಂದು ಸ್ವಲ್ಪ ಶೇಪು ರೌಂಡ್ ಶೇಪ್ ಆಗಿರ್ಬೋದು ಅಥವಾ ಲೀವ್ ಶೇಪ್ ಆಗಿರ್ಬೋದು ಇಲ್ಲ ಹಾರ್ಟ್ ಶೇಪ್ ಅಂತವು ಆಗಿರ್ಬೋದು, ಆ ಥರ ಡಿಸೈನ್ಸ್ಗಳನ್ನ ನೀವೆಲ್ಲ ಟ್ರೈ ಮಾಡ್ತಾರೆ. ದಯವಿಟ್ಟು ಹೊಸದಾಗಿ ಕಲಿತಿರೋರು ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರನೇ ನೀವು ಬ್ಲೌಸ್ ಮೇಲೆ ಅಥವಾ ಲೈನಿಂಗ್ ಬಟ್ಟೆ ಮೇಲೆ ಟ್ರೈ ಮಾಡಿ. ಸೊ ಇದು ತುಂಬ ಸಿಂಪಲ್ ಡಿಸೈನು, ಸೊ ಮಾಡ್ಬೋದು. ಅದರ ನಂತರ ಇಲ್ಲಿ ಲೀವ್ಸಿಂದು ಡಿಸೈನ್ ಕಂಪ್ಲೀಟ್ ಆದಮೇಲೆ ಕೆಳಗಡೆ ಇಲ್ಲಿ 2 ಇಂಚನ್ನ ನೀವು ಗ್ಯಾಪ್ನ ಬಿಡಬೇಕಾಗುತ್ತೆ. 2 ಇಂಚ್ ಅಳತೆ ತೊಗೊಂಡ್ರೆ ಒಂದು 2 ಇಂಚು ಬಿಟ್ಕೊಂಡ್ರೆ ಸೊ ಚೆನ್ನಾಗಿ ಬರುತ್ತೆ. ಆ್ಯಸ್ ಯೂಶ್ವಲ್ ಈ ಕಡೆ ನಾರ್ಮಲಾಗಿ ಏನು 1.5 ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಕ್ ಅಂತ ಏನು ಮಾಡ್ತಿದ್ರು ಅದನ್ನು ಬಿಟ್ಕೊಳ್ಳಿ. ಇದನ್ನು ಹೇಳೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ನಾನು ಡಿಸೈನ್ಸ್ ಬಗ್ಗೆ ಹೇಳ್ತೀನಿ, ನಿಮ್ಗೊಂದು ಐಡಿಯಾಸ್ ಸಿಗಬೇಕು ಅನ್ನೋ ರೀಸನ್ಗೆ ನಾನು ಇಲ್ಲಿ ಹೇಳ್ತೇನೆ. ಆ್ಯಸ್ ಯೂಶ್ವಲ್ ಇಲ್ಲಿ 1.5 ಇಂಚ್ ಏನು ಎಕ್ಸ್ಟ್ರಾ ಬಿಡ್ತಿದ್ರಲ್ಲ ಅದನ್ನು ಹಾಗೆ ಬಿಟ್ಕೊಂಡು ಸೊ ಈ ಡಿಸೈನ್ ಕಂಪ್ಲೀಟ್ನ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಸೊ ಏನೇ ಆಗಲಿ ಈ ಥರ ಲೀವ್ ಶೇಪು ಅಥವಾ ಬೇರೆ ಥರದ ಶೇಪ್ಗಳು, ಆ ರೌಂಡ್ ಶೇಪು ಬರೋ ಅಂಥವು, ಸ್ವಲ್ಪ ಈ ಎಸ್ ಶೇಪಲ್ಲಿ ಬರೋ ಅಂಥ ಡಿಸೈನ್ಸ್ಗಳನ್ನ ಏನಾದರೂ ನೀವು ಟ್ರೈ ಮಾಡ್ತಾರೆ ದಯವಿಟ್ಟು ಪೇಪರ್ ಡಿಸೈನಲ್ಲಿ ಟ್ರೈ ಮಾಡಿ, ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರನೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಈ ಡಿಸೈನ್ನ ಟ್ರೈ ಮಾಡಿದ್ದೀನಿ, ಕಸ್ಟಮರ್ಗೂ ಸಹ ಮಾಡಿಕೊಟ್ಟಿದ್ದೀನಿ. ಸೊ ಕಸ್ಟಮರ್ಗೂ ಸಹ ಇಷ್ಟ ಆಗಿದೆ. ಸೊ ಹಾಗಾಗಿ ತುಂಬ ದಿನದಿಂದ ಹೇಳ್ತಿದ್ರು ಈ ಡಿಸೈನ್ ಒಂದ್ಸತಿ ವಿಡಿಯೋ, ಶಾರ್ಟ್ ವಿಡಿಯೋ ಮಾಡಾಕಿ, ಇಲ್ಲ ವಿಡಿಯೋ ಮಾಡಾಕಿ ಅಂತ. ಸೊ ಹಾಗಾಗಿ ಇವಾಗ ಸೊ ಹಾಕೋಕ್ಕೆ ಒಂದು ಅವಕಾಶ ಸಿಕ್ತು, ಹಾಗಾಗಿ ಈ ವಿಡಿಯೋನ ಇಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಹೊಸದಾಗಿ ಕಲಿತಿರೋ, ಟೈಲರಿಂಗ್ ಕಲಿತಿರೋ, ಹೊಸದಾಗಿ ಕಲಿತಿರೋ ಟೈಲರಿಂಗ್ ಅವ್ರಿಗೆ ಇದು ತುಂಬ ಸಹಾಯ ಆಗತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಹೇಳ್ತಾ ಇದ್ದೀನಿ ಗೈಸ್. ಸೊ ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ಬಗ್ಗೆ, ಈ ಡಿಸೈನ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ತಿಳಿಸಿ, ಲೈಕು ಕಮೆಂಟ್ ಮಾಡಿ, ತಪ್ಪದೆ ಮಾಡಿ. ಸೊ ಆಗ ನನಗಿನ್ನೂ ಹೊಸ ಹೊಸದಾಗಿರುವಂಥ ಡಿಸೈನ್ಸ್ಗಳನ್ನ ನಿಮಗೋಸ್ಕರ ಪ್ರೆಸೆಂಟ್ ಮಾಡೋಕ್ಕೆ ನನಗೆ ಒಂದು ಬೂಸ್ಟ್ ಸಿಕ್ಕಂಗೆ ಆಗುತ್ತೆ, ಎನರ್ಜಿ ಸಿಕ್ಕಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟ್ ಮಾಡಿ ಅಂತಲೂ ಹೇಳ್ತಾ, thank you friends.